திருச்சிற்றம்பலம். அருள் பரம் ஜோதி தனி பெரும் கருணை திருச்சிற்றம்பலத்தில்லாளும் பொன்னம்பல குருவே சரணம் சரணம் சரணம். திருச்சிற்றம்பலம்.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ
ತ್ವಯಾ ಹಿಂದುವೋ ಮೇ ಸುಖಂ ವರ್ಧಿತೋಹಂ. ಮಹಾಮ
ನಮಸ್ತೆ ನಮಸ್ತೆ ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ ಹಿಮೇಶಾಧರಂ ತ್ವಾ ನಮಾಮೋ ವಯಂ. ತ್ವದೀಯಾಯ ಕಾರ್ಯಾಯ ಬದ್ಧಾ ಕಟೀಯಂ ಶುಭಾಮಾಶಿಷಂ ದೇಹಿತ ಸ್ಫೂರ್ತಯೇ. ಅಜಯ್ಯಾಂ ಚ ವಿಶ್ವಸ್ಯ ದೇಹೀಶ ಶಕ್ತಿಂ ಸುಶೀಲಂ ಜಗದ್ವೇನನಂ ಬ್ರಹ್ಮವೇ. ಕೃತಂ ಚೈವ ಯತ್ಕಂಟಕಾಕೀರ್ಣಮಾರ್ಗಂ ಸ್ವಯಂ ಸ್ವೀಕೃತಂ ನಃ ಸುಖಂ ಕಾರಯೇ. ಸಂಸ್ಕಾರ್ಷನಿಶ್ರೇಯಸಶ್ರೇಕಮುಗ್ರಂ ಪರಂ ಸ್ವಾಧನಂ ನಾಮ ವೀರವ್ರತಂ. ತದಂತಸ್ಪರತ್ವಕ್ಷಯಾ ಧ್ಯೇಯನಿಷ್ಠಾ ತದಂತ ಪ್ರಜಾಗರ್ತತೆ ವಿರಾಣಿಶಂ. ವಿಜೇತ್ರೀ ಚ ನಃ ಸಂಹತಾ ಕಾರ್ಯಶಕ್ತಿರ್ವಿಧಾಯಾಸ ಧರ್ಮಸ್ಯ ಸಂರಕ್ಷಣಂ. ಪರಂ ವೈ ಭವನ್ಮೇತು ಮೇ ತ್ವಷ್ಟರಾಷ್ಟ್ರಂ ಸಮರ್ಥ್ವಾ ಭವರ್ತ್ವಾ ತುಷಾತೇವೃಷಂ.
ಲೋಕ ಭಾರತ್ ಮಾತಾ ಕಿ ಜೈ.
ಜೈ.
ಸನಾತನ ಹಿಂದೂ ಧರ್ಮ ಕಿ ಜೈ.
ಜೈ.
ಬೋಲೋ ಶ್ರೀ ರಾಜ್
ರಾಜ್ ಕಿ ಜೈ. ತಿರುಚಿಟ್ರಂಬಲಂ. ವಂದೇ ಮಾತರಂ, ವಂದೇ ಮಾತರಂ.
ಸುಜಲಾಂ
ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ. ವಂದೇ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ
ಪುಲಕಿತಯಾಮಿನಿ ಫುಲ್ಲಕುಸುಮಿತಾ ದ್ರುಮದಳಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ.
ವಂದೇ
ಮಾತರಂ, ವಂದೇ ಮಾತರಂ, ವಂದೇ ಬೋಲೋ
ಭಾರತ್ ಮಾತಾ ಕಿ ಜೈ.
ತಿರುಚಿಟ್ರಂಬಲ.
ತಿರುಚಿಟ್ರಂಬಲಂ. ಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಜ್ಜಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. बोलो भारत माता की जय.
सनातन धर्म की बोलो श्री राज गुरु महाराज की शक्तिवेल शिवव्रत महाराज की शास्त्रवेल गुरु महाराज की इंद्रवेल गुरु महाराज की नित्यानंद गुरु महाराज की साईनाथ गुरु महाराज की गजानन गुरु महाराज की अक्कलकोट गुरु महाराज की सिद्धारूढ़ गुरु महाराज की राघवेंद्र गुरु महाराज की ಸರ್ವಕೋಟಿ ಗುರು ಮಹಾರಾಜ್ ಕಿ ತಿರುಚಿಟ್ರಂಬಲ.
जय. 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 ಜೈ. ಜೈ. ತಿರುಚಿಟ್ರಂಬಲಂ.
ಗುರುವೇ ಶರಣಂ.
ಗುರುವೇ ಶರಣಂ.
ಗುರುವೇ ಶರಣಂ. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ ಮಾತರಂ.
ಜೈ. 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 ವಂದೇ ಮಾತರಂ.
ವಂದೇ ಮಾತರಂ.
ವಂದೇ ಮಾತರಂ.
ಗುರುವೇ ಶರಣಂ.
ಗುರುವೇ ಶರಣಂ.
ಗುರುವೇ ಶರಣಂ.
ಗುರುವೇ ಶರಣಂ.
ಗುರುವೇ ಶರಣಂ.
ತಿರುಚಿಟ್ರಂಬಲ.
ತಿರುಚಿಟ್ರಂಬಲ.
ಪಕ್ಕದಲ್ಲೇ ಇದ್ದೀರಾ, ನಮಗೆ ನಿಮ್ಮಿಂದನೇ ಇದ್ರದ್ದು ವಿಶೇಷತೆಗಳೆಲ್ಲ ಗೊತ್ತಾಗಿದ್ದು. ಆ, ನೀವು ಮೈಸೂರಲ್ಲಲ್ಲೇ ಅಲ್ಲ, ನೀವು ಅಲ್ಲಿ ನಮ್ಮ ಗುರುದೇವರ ಸೇವೆ ಮಾಡ್ತಾ ಇರುವಂಥ ಆ ಹತ್ತತ್ರ ಒಂದು ಹನ್ನೆರಡು ಹದಿಮೂರು ವರ್ಷದಿಂದನೂ ಈ ಆಚರಣೆನ ನೀವು ಮಿಸ್ ಮಾಡದೆ ಮಾಡ್ಕೊಂಬಂದಿದ್ದೀವಿ ಮಾಡ್ಕೊಂಬಂದಿದ್ದೀರಾ ನೀವು. ನಾವು ಇವಾಗಷ್ಟೇ ನಿನ್ನೆ ಮೊನ್ನೆ ಇದೆಲ್ಲ ನೋಡ್ತಾ ಇದ್ದೀವಿ. ನನಗಿಂತ ಹೆಚ್ಚಾಗಿ ನಿಮಗೆ ಇದ್ರ ಬಗ್ಗೆ ಗೊತ್ತಿರೋದು. ಹಾಗಾಗಿ ಇದ್ರದ್ದು ಸೂಕ್ಷ್ಮತೆ, ಇದ್ರದ್ದು ಆಚರಣೆ ಒಂದು ಸ್ವಲ್ಪ ಕೂಲಂಕುಷವಾಗಿ ತಿಳಿಸ್ಕೊಡಿ.
ತಿರುಚಿಟ್ರಂಬಲಂ.
ತಿರುಚಿಟ್ರಂಬಲ.
ಗುರುವೇ ಶರಣಂ.
ಗುರುವೇ ಶರಣಂ.
ಅರುಳು ಪರಂಜ್ಯೋತಿ ತನಿಪ್ಪೆರುಂ ಕರುಣೈ, ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ, ಸರ್ವಲೋಕ ಸುಖಿನೋ ಭವಂತು. ಎಲ್ಲ ಜೀವರಾಶಿ ಚೆನ್ನಾಗಿರಲಿಕ್ಕೆ ಅಂತೇಳಿ
ಹಾಂ.
ಶಕ್ತಿವೇಲು ಶಿವಪರಸರ ಅವರ ಕಾಲದಲ್ಲಿ
ಹ್ಞೂ
ಅವರ ಕಾಲದಲ್ಲಿ
ಹ್ಮ್
ಈ ಭಾರತಕ್ಕೆ ತುಂಬ ಬರ ಕ್ಷಾಮ ಇದೆಲ್ಲ ಬಂದ ಸಮಯದಲ್ಲಿ ಅವರಲ್ಲಿ ಬಂದು ಅವರ ಭಕ್ತರು, ಹಾಗೆ ಕೆಲವು ಸಂಘಟ ಸಂಘಗಳು, ಕೆಲವರು ಎಲ್ಲ ಕುಟುಂಬಸ್ಥರಿಗೆ ಬಂದು ಅವರಲ್ಲಿ ಕೇಳಿದೆ ಏನಂತ ಹೇಳಿದರೆ, ಇದಕ್ಕೆ ಯಾವ ರೀತಿಯ ಪರಿಹಾರ, ಈ ಥರ ಆದರೆ ನಾವೇನು ಮಾಡೋದು ಅನ್ನೋ ಒಂದು ಉದ್ದೇಶವನ್ನು ಶಕ್ತಿಗಳ ಶಿವಪರಸ ಕೇಳಿದಾಗ ಅವರಿಗೆ ಏನು ಮಾಡೋದು ತೋಚಲಿಲ್ಲ.
ಹ್ಮ್ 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 ಹ್ಮ್
ಇದನ್ನೆಲ್ಲ ಹೇಗೆ
ಅಂದ್ರೆ ಶಕ್ತಿವೇಲ್ ಶಿವಪುರದರಸರು ಒಂದು ಗುರುಸ್ಥಾನದಲ್ಲಿದ್ದಾಗ ಭಾರತಕ್ಕೆ ಆ ಟೈಮಲ್ಲಿ ಕ್ಷಾಮ ಬರ ಬಂದಿತ್ತು. ಆವಾಗ ಕುಟುಂಬ ಕುಟುಂಬ ಸಮೇತರಾಗಿ ಗುರುಗಳ ಹತ್ರ ಇದಕ್ಕೆ ಪರಿಹಾರಕ್ಕೆ ಕೇಳಕ್ ಬಂದ್ರು.
ಪರಿಹಾರ ಕೇಳಕ್ಕೆ ಬಂದ್ರು.
ಕೇಳಕ್ ಬಂದ್ರು. ಹ್ಮ್
ಆಗ ಅವರಿಗೆ ಏನು ತೋಚಲಿಲ್ಲ, ಇದಕ್ಕೆ ಎಂತ ಪರಿಹಾರ ಮಾಡೋದು, ಯಾ- ಹೇಗೆ ಮಾಡೋದು, ಎಲ್ಲ ಕಡೆ ಹೋಗಿ ಮಾಡುವಂತ ವಿಚಾರ ಅಲ್ಲ.
ಹ್ಮ್
ಹಾಗೆ ಇದಕ್ಕೆ ಸೂಕ್ಷ್ಮ ಅಂತ ಹೇಳಿದ್ರೆ ಗಣಪತಿ ಶಿವಪಾರ್ವತಿಗೆ ಸುತ್ತು ಬಂದಾಗೆ ಪ್ರಪಂಚ ಸುತ್ತು ಬರಲಿಲ್ಲ.
ಹ್ಮ್ ಹಾ ಹಾ
ಆಗ ಅವರಿಗೆ ಸಡನ್ ಉಳಿದದೇನಂತ ಹೇಳಿದ್ರೆ, ಈ ಭಾರತದ ಭೂಪಟವನ್ನು ಮಾಡಿ
ಓಹೋ ಹ್ಮ್
ಅದಲ್ಲಿ ಮನೆಗೂ ಊರಿಗೂ ಜಗತ್ತಿಗೆ ಎಲ್ಲ ಶಾಂತಿ ನೆಮ್ಮದಿ ಸುಭಿಕ್ಷೆ ಉಂಟಾಗಲಿ ಅಂತೇಳಿ ಆ ಕಾಲದ ಅವರನ್ನು ಅವರ ಜ್ಞಾನದಲ್ಲಿ ಬಂದದನ್ನು ಅವತ್ತಿಂದ ಇವತ್ತಿನವರೆಗೆ ನಮ್ಮ ಗುರು ಪರಂಪರೆ ಮಾಡ್ತಾ ಉಂಟು.
ಹ್ಮ್ ಹ್ಮ್ ಹ್ಮ್
ಅದು ಯಾವತ್ತು ಅಳಿಬಾರದು ಅಂತ. ಅದು ಧನುರ್ಮಾಸದಲ್ಲಿ ಶ್ರೇಷ್ಠ ಅಂತ ಹೇಳಿದ್ರೆ, ನೀವಾಗ ಧನುರ್ಮಾಸದಲ್ಲಿ ಶ್ರೇಷ್ಠ ಅಂತ ಹೇಳಿದ್ರೆ ಸೂರ್ಯನು ಧನುರಾಶಿಯಲ್ಲಿ ಸಂಚರಿಸುವ ಕಾಲ.
ಹ್ಮ್ ಹ್ಮ್
ಆವಾಗ ಭಾರಿ ವಿಶೇಷ ಆ ಒಂದು ಕಾಲ.
ಹ್ಮ್
ಒಂದು ತಿಂಗಳ ಕಾಲ ಅಂತ ಹೇಳಿದ್ರೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮೂರು ಗಂಟೆಗೆ ಎದ್ದು ಆರು ಗಂಟೆವರೆಗೆ ನಮ್ಮ ಈ ಪೂಜೆ ಪುರಸ್ಕಾರಗಳೆಲ್ಲ ಮಾಡಿದರೆ ಎಲ್ಲ ಶ್ರೇಷ್ಠ ಅಂತೇಳಿ.
ಹ್ಮ್
ಆಗಲೇ ಒಳ್ಳೊಳ್ಳೆ ನಮಗೆ ಅಮೃತವಾದಂಥ ಎಷ್ಟೋ ವಿಚಾರ ಗುರುದೇವರು ಹೇಳಿದ್ದಾರೆ ಈ ಥರ ಈ ಬೆಳಿಗ್ಗೆ ನಾವು ಬ್ರಾಹ್ಮಿ ಮುಹೂರ್ತ ಅಂದ್ರೆ ಏನು ಅಂತೇಳಿ, ಹಾಗೆ ಧನುರ್ಮಾಸ ಅಂತೇಳಿ ವಿಶೇಷವಾಗಿ ಹೇಳಿದ್ದಾರೆ. ಅದನ್ನು ನಾನು ಸಿಂಪಲ್ ಆಗಿ ಹೇಳುವುದಷ್ಟೇ. ಅಂದರೆ ಧನುರ್ಮಾಸದಲ್ಲಿ ಈ ರೀತಿಯಾಗಿ ಒಳ್ಳೆ ಅರಳಿ ಮರ, ಬಿಲ್ವ ಮರ, ಈ ರೀತಿಯ ಮರಗಳಿದೆ, ಅದರಲ್ಲೆಲ್ಲ ಒಳ್ಳೆ ಅಮೃತಗಳಿರುವ ಕಾರಣ ಆ ದಿನ ಪೂಜೆ ಮಾಡಿದರೆ ನಮ್ಮ ಆರೋಗ್ಯ ನಮ್ಮ ಎಲ್ಲದಕ್ಕೂ ಒಳ್ಳೆಯದು ಅಂತೇಳಿ ಆ ಒಂದು ದೃಷ್ಟಿಯಲ್ಲಿ ಅದೇ ದಿನ ಇದನ್ನು ಮಾಡಬೇಕು ಅಂತೇಳಿ ಶಕ್ತಿಯವರು ಶಿವಪರಸರು ಅವತ್ತಿಂದ ಇವತ್ತಿನ ಮಾಡ್ತಿದ್ದಾರೆ. ಅದು ಮಾಡಿದರೆ ಎಲ್ಲರಿಗೆ ಒಳ್ಳೆಯದಾಗಲಿ ಅಂತೇಳಿ ಅದನ್ನು ಹೇಳಿದ್ದಾರೆ ಗುರುದೇವರು.
ಹಾ
ಅವತ್ತಿಂದ ಹೇಳಿದ್ದಾರೆ. ಅದನ್ನು ರುದ್ರಳ ಗುರುದೇವರಿಂದ ಬಂದರು. ಅವರಿಂದ ಅವರ ಶಿಷ್ಯವಾಗಿ ಬಂದ ನಮ್ಮ ಗುರುಮನೆಯ ಶ್ರೀ ರಾಜಗುರು ಮಹಾರಾಜರು ಕೂಡ ಅದು ನಡೆಸಿಕೊಂಡು ಬಂದ ನಾವು ಅದನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ. ಇಲ್ಲಿ ಮಾಡೋ ವಿಷಯ ಎಲ್ಲ ಅವರಿಗಾಗಿ ಅಲ್ಲ, ಅವರ ಸ್ವಂತಕ್ಕೇನಿಲ್ಲ, ಎಲ್ಲ ಗುರು ಭಕ್ತರಿಗೂ ಇಲ್ಲಿ ಬಂದವರು ಯಾರೇ ಆಗಲಿ ಎಲ್ಲರೂ ಒಳ್ಳೆಯದಾಗಲಿ ಅಂತೇಳಿ ಮಾಡಲಿಕ್ಕೆ ಮಾಡಿದ ಕಾರಣ ಹಾಗೆ ಅದು ಇವತ್ತಿಂದ ಪ್ರಾರಂಭ ಆಗಿ ಒಂದು ತಿಂಗಳು ಪರ್ಯಂತ ಮಕರ ರಾಶಿಗೆ ಬರುವವರೆಗೆ, ಆ ಸಂಕ್ರಾಂತಿ ಬರುವವರೆಗೆ ಈ ಹಬ್ಬ ಆಚರಣೆ ಮಾಡೋದು.
ಹಾ ಹಾ ಹ್ಮ್ ಹ್ಮ್
ಕೊನೆಯ ದಿನ ಮಕರ ಸಂಕ್ರಾಂತಿ ಕೊನೆಯ ದಿನ ಪೊಂಗಲ್ ಅಂತೇಳಿ ಸಂಕ್ರಾಂತಿ ಹಬ್ಬ.
ಹ್ಮ್ ಹ್ಮ್
ಅವತ್ತು ಸೂರ್ಯ ಚಂದ್ರ, ಸೂರ್ಯ ಪೊಂಗಲ್, ಚಂದ್ರನಿಟ್ಟು ಆ ಚಂದ್ರ ಪೊಂಗಲ್ ಅಂತೇಳಿ ಆ ಥರ ಮಾಡಿ ಪೂಜೆ ಮಾಡಿ ಉಂಟು.
ಹ್ಮ್ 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 ಹೌದು ಹೌದೌದು ಹೌದು ಹೌದು ಗೋಕುಲಣ್ಣ, ಈವರೆಗೆ ನಾನು ಯಾವುದೇ ಒಂದು ಮಠ ಮಾನ್ಯಗಳು, ಗುರು ಮತ್ತು ಮನೆಗಳಲ್ಲಿ ಇನ್ಕ್ಲೂಡಿಂಗ್ ನಾವುಗಳನ್ನು ಸೇರಿಸಿ ಈ ಭಾರತ ದೇಶಕ್ಕೋಸ್ಕರನೇ ಒಂದು ಒಳಿತಿಗಾಗಿ ಒಂದು ಒಂದು ತಿಂಗಳು ಫುಲ್ಲು ಒಂದು ವ್ರತಾಚರಣೆ ಮಾಡಬೇಕು ಅಂತ ನೋಡಿದ್ದು ಈ ನಮ್ಮ ಗೋಪಾಲಪುರದಲ್ಲಿ.
ಅದು ಅಲ್ಲಿಗೆ ಮುಕ್ತಾಯ ಅಂತ ಅಲ್ಲಿಗೆ. ಹೌದು, ಖಂಡಿತ.
ನಿಜವಾಗಿಯೂ ಅದು ಎಷ್ಟು ನಮ್ಮ ಹೆಮ್ಮೆ, ನಮ್ಮ ದೇಶ, ನಮ್ಮ ಗುರುಗಳು ಅಂತ. ಆಮೇಲೆ ನೀವೊಂದು ಸೂಕ್ಷ್ಮವಾಗಿ ಹೇಳ್ತೀರಾ, ಆ, ಸುಬ್ರಹ್ಮಣ್ಯಂಗೆ ಗಣಪತಿಗೆ ಪಾರ್ವತಿ ಪರಮೇಶ್ವರ ಬ್ರಹ್ಮಾಂಡನ ಸುತ್ಕೊಂಡು ಬಂದ್ ಬಾ ಅಂತ ಅಂದಾಗ ಗಣಪತಿ ಒಂದು ವಾಹನ ಹತ್ಕೊಂಡು ಹೋಗ್ತಾನೆ.
ಹೌದು.
ಆದ್ರೆ ಈ ಸುಬ್ರಹ್ಮಣ್ಯ ಏನ್ ಮಾಡ್ತಾನೆ, ಆ ಅಲ್ಲೇ ಅಪ್ಪ ಅಮ್ಮನ್ನ ಸುತ್ತುತ್ತಾರೆ.
ಸುಬ್ರಹ್ಮಣ್ಯ ಅಲ್ಲ, ಹಾಂ,
ಗಣಪತಿ ಗಣಪತಿ ಸುತ್ತೋದು, ಸಾರಿ, ಗಣಪತಿ ಸುತ್ತುತ್ತಾರೆ. ಅವಾಗ ಒಂದು ಸಿದ್ಧರಾದವರು, ಒಂದು ಅವಧೂತರಾದವರು, ಒಂದು ಸತ್ಯಸ್ಥಿತಿಲಿ ಬ್ರಹ್ಮಜ್ಞಾನಿಗಳಾದವರು ಕೂತಲ್ಲೇ ಇಡೀ ಒಂದು ದೇಶದ ಒಳಿತನ್ನ ಕಂಟ್ರೋಲ್ ಮಾಡ್ತಾರೆ ಅನ್ನೋದಕ್ಕೆ ಅವಾಗೇನೆ ಶಕ್ತಿವೇಲ್ ಶಿವಪುರದ ಅರಸರು ಒಂದು ಸೂಕ್ಷ್ಮವಾಗಿ, ಬಟ್ ಅವ್ರು ಮಾಡೋದು ಅದೇ ಜಾಗದಲ್ಲಿ ಕೂತ್ಕೊಂಡು ಆ ಮ್ಯಾಪ್ ಬರೆದು ಅದು ಸುತ್ತಾಕಿ ಒಂದು ಅದ್ರ ಪ್ರೊಟೆಕ್ಷನ್ ಮಾಡ್ತಾರೆ. ಬಟ್ ಅದು ನಮ್ಮ ಎಲ್ಲ ಜನ ಮನಗಳಲ್ಲಿ ಇದು ರೂಢಿ ಆಗ್ಬೇಕು ಅನ್ನೋದು ಒಂದು ಸೂಕ್ಷ್ಮತೆನ ಇದ್ರ ಮೂಲಕ ಹೇಳಿದ್ದಾರೆ ಅಂತ ಅಂದ್ರೆ ಎಷ್ಟು ಆಶ್ಚರ್ಯ ಇದು ಅಲ್ಲ.
ಹೌದು, ನಿಜವಾಗಿ ಹೌದು
ಅದೇ ಈಗ ನಮ್ಮ ಗುರುಗಳು ಇವಾಗ ಮಾಡೋದು ಇದನ್ನೇ, ನಮ್ಮ ಕೈಲಿ ಇದ್ರ ದೇಶ ಪ್ರೇಮ ಬರ್ಲಿ ಅಂತ ನಮ್ಮ ಕೈಲಿ ಒಂದು ಮಾಡಿಸ್ತಾರೆ ಪೂಜೆನ.
ಹೌದು
ಆದ್ರೆ ಅವರು ಇಲ್ಲಿ ಇದೊಂದು ಪ್ರದಕ್ಷಿಣೆ ಬಂದ್ರೆ ಈ ದೇಶಕ್ಕೆ ಎಷ್ಟು ಸುಭಿಕ್ಷೆ, ನಮ್ಮ ರಾಜಗುರುಗಳು ಆ ಗುರು ಪರಂಪರೆ ಇರ್ಬೋದು, ಅವರ ಸ್ಥಿತಿ ಆಗ್ಬೋದು, ದೇಶನ ಎಷ್ಟು ಕಾಪಾಡ್ತಾ ಇದ್ದಾರೆ ಅಂತ ಅಂದ್ರೆ ಇದಕ್ಕಿಂತ ಬೇರೆ ನಿದರ್ಶನ ಇಲ್ಲ.
ಹೌದು ಹೌದು ಹೌದು, ಖಂಡಿತ.
ನಂಗೆ ಇದೇ ಇದೇ ಸಾಕ್ಷಿ. ಆ, ಯಾರಾದ್ರೂ ಒಂದು ತಿಂಗಳು ದೇಶಕ್ಕೋಸ್ಕರನೇ ವ್ರತ ಇಟ್ಟಿದ್ದು ಎಲ್ಲೂ ಕೇಳಿಲ್ಲ, ನೋಡಿಲ್ಲ.
ಹೌದು
ಆದ್ರೆ ಇದು ಇಲ್ಲಿ ಈ- ಈ ಆಚರಣೆ ಸುಮಾರು ವರ್ಷಗಳಿಂದ ಬಂದಿದೆ.
ಹೌದು
ಬಟ್ ಇದನ್ನ ನಾವು ನಾಲ್ಕಾರು ಜನಕ್ಕೆ, ಇದು ದೇಶಾಭಿಮಾನಿಗಳಿಗೆ, ದೇಶಭಕ್ತರಿಗೆ ತೋರಿಸ್ಲೇಬೇಕು ಅನ್ನೋ ಇಂಟೆನ್ಷನು ಮತ್ತೆ ಸದಾವಕಾಶ ಇವತ್ತು ನನ್ಗಿವತ್ತು ಬಂತು.
ಹೌದು, ಒಳ್ಳೆ, ಹೌದು
ಅದು ನಿಮ್ಗೆ ಇದ್ರ ಬಗ್ಗೆ ಎಷ್ಟು ಸೂಕ್ಷ್ಮವಾಗಿ ಹೇಳಿದ್ರ, ನಾವು ನನಗ್ ಗೊತ್ತಷ್ಟು ಹೇಳ್ಕೊಂಡೆ, ಬಟ್ ನಿಮ್ಗೆ ಇದ್ ಇದ್ರದ್ದು ಸತ್ಯ ನೀವು ಹೇಳಿದ್ರಿ. ಇದು ಶಕ್ತಿವೇಲ್ ಶಿವಪುರದ ಅರಸರ ಹತ್ರ ಜನಗಳು ಬಂದಾಗ ನೀವು ಮಾಡಿ, ನೀವು ಮಾಡೋದ್ ನೀವು ಮಾಡಿ, ನಾನ್ ಮಾಡೋದ್ ನಾನ್ ಮಾಡ್ತೀನಿ, ಅವ್ರದ್ದೇ ಸ್ಥಿತಿಲಿ.
ಹೌದು, ಖಂಡಿತ. ಯಾಕೆಂತ ಹೌದು
ಇಲ್ಲೂ ಅಷ್ಟೇನೆ, ನೀವು ಮಾಡೋದ್ ಮಾಡಿ, ರಾಜಗುರುಗಳು ಮಾಡೋದ್ ಗೋಪಾಲ್ಪುರದಲ್ಲಿ ಕೂತ್ಕೊಂಡು ಅವ್ರು ಮಾಡ್ತಾರೆ.
ಹೌದು, ಮಾಡೇ
ಆ ಎಷ್ಟು ಅರ್ಥ ಇದೆ ಇದು ಇದು ಅಂತ ಅಂದ್ರೆ, ಗೋಕುಲಣ್ಣ ನೀವು ತುಂಬಾ ತಿಳ್ಕೊಂಡಿದ್ದೀರಾ, ಜಾಸ್ತಿ ಮಾತಾಡಲ್ಲ.
ನೂರಕ್ಕೆ ನೂರು ಸತ್ಯ. ಹೌದು
ಆ ಗುರುದೇವರಿಂದ ಪ್ರೇರಣೆಯಾಗಿ ನೀವು ಸಿಕ್ಕಾಪಟ್ಟೆ ತಿಳ್ಕೊಂಡಿದ್ದೀರಾ. ಇದ್ರದ್ದು ಸೂಕ್ಷ್ಮತೆ ನನ್ನ Guru Seva YouTube ಚಾನಲಲ್ಲಿ ಹೇಳ್ಕೊಟ್ರಿ.
ಹೌದು,
ನಿಜವಾಗಿಯೂ ಇದರಿಂದ ಭಾರತ ದೇಶದಲ್ಲಿರುವ ಭಾರತೀಯರೆಲ್ಲರೂ ದೇಶ ಪ್ರೇಮನ ಬೆಳೆಸ್ಕೋಬೇಕು, ಆತ್ಮಾಭಿಮಾನವನ್ನ ಬೆಳೆಸ್ಕೋಬೇಕು, ಸತ್ಯ ಮಾರ್ಗದಲ್ಲಿ ಹೋಗೋಕ್ಕೆ ಪ್ರಯತ್ನ ಮಾಡಬೇಕು.
ಹಾಂ, ಖಂಡಿತ, ಹೌದು.
ಇದನ್ನ ಕಂಪಲ್ಸರಿ ಅಂತ ಹೇಳಕ್ಕಾಗಲ್ಲ. ಅವಾಗಲೇ ಇದು ಏನದು ಗುರುದೇವ್ರು ಯಾವಾಗಲೂ ನಮ್ಗೆ ಹೇಳ್ತಾ ಇರ್ತಾರೆ, ನೀವು ಒಂದು ಆಧ್ಯಾತ್ಮಿಕ ಸ್ಥಿತಿಲಿ ಬರಬೇಕು ಅಂದರೆ ಮನಸ್ಸನ್ನ ಶುದ್ಧ ಮಾಡ್ಕೋತಾ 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 ಬಂದರೆ ಅದು ಜ್ಞಾನಕ್ಕೆ ದಾರಿ ಆಗುತ್ತೆ ಅಂತ.
ಹೌದು.
ಹಾಗೆ ನಾವುಗಳು ದೇಶಭಕ್ತರು ದೇಶಭಕ್ತಿನ ಹೆಚ್ಚಿಸ್ಕೋತಾ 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 ನಮ್ಮ ದೇಶನೇ ಸುಭಿಕ್ಷವಾಗತ್ತೆ.
ಒಂದಲ್ಲ ಒಂದು ದಿನ ಸುಭಿಕ್ಷ.
ಇದೇ ಇದೇ ನಮ್ಮ ರಾಜಗುರುಗಳು ಕೊಡುವಂಥ ನಮ್ಮ ಗೋಪಾಲಪುರದಿಂದ ಈ ಇದು ಇದೊಂದೇ ಸಾಕು ಈ ನಿದರ್ಶನ.
ಹೌದು ಹೌದು
ದೇಶ ಸೇವೆ, ಈಶ ಸೇವೆ, ಫಸ್ಟು ಅದನ್ನು ಕಲ್ತ್ಕೊಳ್ಳಿ, ಆಮೇಲೆ ಬನ್ನಿ ಧ್ಯಾನ, ಆಧ್ಯಾತ್ಮ, ಪರಮಾತ್ಮ ಅಂತ ಅನ್ನೋದನ್ನು.
ಹೌದು. ಹಾಂ, ಸತ್
ಇದಕ್ಕಿಂತ ನಾನು ಈ ಈ ಗುರುಗಳಿಗಿಂತ ಬೇರೆ ಈ ದೇಶದ ಭಕ್ತಿ ಬಗ್ಗೆ ಹೇಳ್ಕೊಡೋರು ಗೊತ್ತಿಲ್ಲ, ಇರ್ಬೋದು ಪಾಪ, ಬೆಳಕಿಗೆ ಬಂದಿಲ್ಲದೆ ಇರ್ಬೋದು.
ಹೌದು ಹೌದು
ಇವತ್ತು ನಮಗೆ ಬೆಳಕಿಗೆ ಕಾಣಿಸ್ತಾ ಇದ್ದಾರೆ, ಇದು ಪ್ರಕಾಶಮಾನ, ಇಡೀ ಪ್ರಪಂಚಕ್ಕೆ ತಲುಪಲಿ ಈ ಬೆಳಕಿನ ಕಿರಣಗಳು.
ಹೌದು ಹೌದು
ಗೋಕುಲಣ್ಣ, ನೀವು ಈ ಸೂಕ್ಷ್ಮತೆ ನಮಗೆ ತಿಳಿಸ್ಕೊಟ್ಟಿದ್ದು ನಮ್ಮ ಪೂರ್ವಜನ್ಮದ ಪುಣ್ಯ.
ಹೌದು.
ಗುರುವೇ ಶರಣಂ.
ಗುರುವೇಶ್
ತಿರುಚಿಟ್ರಂಬಲಂ
ತಿರುಚಿಟ್ರಂಬಲಂ.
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 ಗುರುವೇ ಶರಣಂ.
ಗುರುವೇಶ್.
ಗುರುವೇ ಶರಣಂ. ನಮಃ.